All welcome back to Nishmitha Furtado YouTube channel. Yes, ಇವತ್ತು Monday, so already time three o'clock ಆಗಿದೆ. ಸ್ವಲ್ಪ ಲೇಟ್ ಆಯಿತು ಬರೋದು. ಸೊ ಇವತ್ತು ನಂದು ಸ್ಟುಡಿಯೋದು ಮಾಡೆಲ್ ಶೂಟ್ನ ಪ್ರಮೋ ಸಾರಿ ಪ್ರಮೋಷನ್ ಶೂಟ್ನ ತಗೊಳ್ತಾ ಇದ್ದೀನಿ. ಸೊ ಪ್ರೀತಿ ಹಾಗೆ ರಶ್ಮಿ ಅಕ್ಕ ಬರ್ತಾ ಇದ್ದಾರೆ ಪ್ರಮೋಷನ್ ಶೂಟ್ ಮಾಡಿಕೊಡ್ಲಿಕ್ಕೆ. ಸೊ ಬನ್ನಿ, ಜಾಸ್ತಿ ವಿಡಿಯೋ ತೆಗಿಯಲಿಕ್ಕಾಗಲ್ಲ ಅಬ್ವಿಯಸ್ಲಿ. ಇವತ್ತು ನಾನು ಒಬ್ಬಳೇ ಇದ್ದೀನಿ, ಮೊನ್ನೆ ಆದರೆ ಅಮಿತ್ ಅವ್ರು ಇದ್ದಿದ್ರು. ಸೊ ಅವ್ರ ಡ್ಯೂಟಿ ಮೇಲೆ ಚಿಕ್ಕಮಂಗ್ಳೂರು ಹೋಗಿದ್ದು ಹೋದರು, ಇವತ್ತು ಹೋಗಿದ್ದಾರೆ ಬೆಳಿಗ್ಗೆ. ಸೊ ಹಾಗಾಗಿ ಸೊ ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ಅಂತ ನಿಮ್ಮ ಜೊತೆ ಕೂಡ ಹಂಚ್ಕೊಳ್ತೀನಿ. ಇವತ್ತು ನಾಳೆದು ಎರಡು ಒಂದೇ ವ್ಲಾಗಲ್ಲಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಎಸ್, ನಾಳೆನೂ ಕರೆದಿದ್ದೀನಿ, ನಾಳೆ ಯಾರು ಏನು ಅಂತ ಮುಂದಿನ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. Let's go. So ನೋಡ್ತಾ ಇರಬಹುದು, ರಶ್ಮಿ ಅಕ್ಕ ಹಾಗೂ ಪ್ರೀತಿ ಅವರು ಬಂದಿದ್ದರು. ಸೊ ಹಾಗಾಗಿ ಮಾಡ ಸಾರಿ ಪ್ರಮೋಷನ್ ಶೂಟ್ನ ಸ್ಟಾರ್ಟ್ ಮಾಡಿದ್ದಾರೆ. ಯಾವ ಥರ ಮಾಡೋದು, ಹೇಗೆ ಏನು ಅಂತ ಮಾಡ್ತಾ ಇದ್ದಾರೆ. ಸೊ ನಾನಿಲ್ಲಿ ನೈಟ್ ಆಗಿದೆ, ಆಲ್ರೆಡಿ ಏಯ್ಟ್ ತರ್ಟಿ ಆಗಿದೆ. ಸೊ ನಾನು ನೆಕ್ಸ್ಟ್ ಡೇಗೆ ನನಗೆ ಮಾಡೆಲ್ ಶೂಟ್ಗೆ ಸಿಂಪಲಾಗಿ ಮೇಕಪ್ ಮಾಡೋಣ ಅಂತ ಇದ್ದೀನಿ. ಸೊ ಹಾಗಾಗಿ ಸ್ಯಾರಿ ಇದೆ, ಎವ್ರಿ ಟೈಮ್ ಸ್ಟಿಚಿಂಗ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ, ಒನ್ ಟೈಮ್ಗೋಸ್ಕರ ಬೇಡ ಇನ್ವೆಸ್ಟ್ ಮಾಡೋದು ಅಂತ ಹೇಳ್ಕೊಂಡು ನಾನು ರೆಡಿಮೇಡ್ ಬ್ಲೌಸ್ನ ತಗೊಂಡು ಬರೋಣ ಅಂತ ಹೇಳ್ಕೊಂಡು ಹೊರಟಿದ್ದೀನಿ. ಶಾಪಿಗೆ ಹೋಗಿ ತಗೊಂಡು ಬರೋಣ ಅಂತ.
ನಿಶ್ಮಿತಾ, ಅದಾಗಲ್ಲ
ಏ ಆಗುತ್ತೆ, ತೆಗಿ ಸಾಕು.
ದತ್ತತೆ.
ನನಗೆ ಸ್ಲೀವ್ಲೆಸ್ ಬ್ಲೌಸ್ ಬೇಡ ಆಗಿತ್ತು. ಸೊ ಫೈನಲಿ ನಾನೊಂದು ಬ್ಲೌಸ್ನ ಸೆಲೆಕ್ಟ್ ಮಾಡಿದೆ.
ಇವಳು ಇವಳ ಅವತಾರನೋ ದೇವ್ರೇ, ಆ ಕೂದ್ಲು ತಿರ್ಗು ಒಳ್ಳೆ ಆಯ್ಕೊಂಡು ಬಂದಳ್ತಾರ ಅವಳೆ ಕೂದ್ಲು.
ಎಂತ ಗೊತ್ತಾ, ಡೆಸ್ಟ್ ಆಗುತ್ತೆ, ಅದಕ್ಕೆ ಹಾಕೊಂಡೋಗಿರೋದು. ಬೇಡ ಬೇಡ.
ಏನದು?
ಇದು ಕಾಸ್ಮೆಟಿಕ್ಸ್ನ ಆರ್ಡ್ರ್ ಮಾಡಿದ್ದೆ, ಸೊ ಹಾಗಾಗಿ
ಹ್ಮ್ ಹ್ಮ್
ಬಂದಿದ್ದಾವೆ.
ಏನದು?
ನಾಳೆ ಆ್ಯಕ್ಚುಲಿ ಪ್ರಮೋಷನ್ ಶೂಟ್ಗೆ ಇದು. ಆಮೇಲೆ
ಹಿಂಗೆ ಸೀಲ್ ಓಪನ್ ಮಾಡು ಸಿಕ್ ಸಿಕ್ಕಿದ್ರಲ್ಲಿ.
ಇನ್ನೇನು ಮಾಡೋದು, ಕೈ ಓಪನ್ ಆಗಲ್ಲ. ಇದು ಓಪನ್ ಆಗ್ಬೇಕಷ್ಟೇ ಈಗ ನಮಗೆ.
ಹೆಂಗ್ ಓಪನ್ ಆದ್ರೂ ಪರವಾಗಿಲ್ಲ, ಯಾವ್ದ್ರಲ್ಲಿ ಓಪನ್ ಆದ್ರೂ ಪರವಾಗಿಲ್ಲ, ಓಪನ್ ಒಟ್ಟು ಓಪನ್ ಆಗಬೇಕು.
ಓಪನ್ ಆಗಬೇಕು, ಓಪನ್ ಆಗಬೇಕು. ಇದೇನು? ಹಾ, ಇದು ಬೇಡ, ಏನಕ್ಕೆ ತೋರ್ಸು ನಂಗೇನಕ್ಕೆ, ಬಟ್ ಬೇಡ.
ಅದನ್ನು ಹೆಸರು ತೋರ್ಸು.
ಇದೇನೋ ಒಂದು ಅಷ್ಟೇ.
ಅದು
ಇರ್ಲಿ ಬಿಡು, ಏನು ಗೊತ್ತಾಗುತ್ತೆ ನಿಮಗೆ, ಏನು ಗೊತ್ತಾಗುತ್ತೆ? ಏನೋ ಒಂದು ಅಷ್ಟೇ.
ಏನೋ ಒಂದು ಒಟ್ಟು ಮೇಕಪ್.
ನಿಜ ಹೇಳ್ತೀನಿ, ಈ ಮೇಕಪ್ಗೆ ಅಮೌಂಟ್ ಹಾಕೋದಿದೆ ಗೊತ್ತಾ, ಸಾಕ್ ಸಾಕಾಗೋಗಿರುತ್ತೆ.
ಹ್ಮ್
ಏನು ಮಾಡೋದು? ಔಟ್ ಔಟ್ಲುಕ್ ಫೈನಲಿ ಅದು ಚೆನ್ನಾಗಿ ಬರಬೇಕಂದ್ರೆ ನೋ ಆಪ್ಷನ್, ಮಾಡಲೇಬೇಕು. ಅಯ್ಯೋ, ನನ್ನ ಫೌಂಡೇಶನ್ನೇ ಬಂದಿಲ್ಲ, ಎಲ್ಲ ಬಂದಿದೆ.
ಅದು ಯಾವಾಗ ಬರುತ್ತಂತೆ?
ಗೊತ್ತಿಲ್ಲ, ಅದು ಬರಬೇಕಿತ್ತು ಇವತ್ತು.
ಬೇರೆದು ಹಾಕೋಕ್ಕಾಗಲ್ಲ?
ಬೇರೆದೇನು ಹಾಕೋದು? ಫೌಂಡೇಶನ್ ಫೌಂಡೇಶನ್ನೇ ಇದೇ ನನ್ನ ಹತ್ರ,
ಅಲ್ಲ, ಆ ಬೇರೆ ಬ್ರ್ಯಾಂಡ್ ಇಲ್ವಾ ನಿನ್ನ ಹತ್ರ? ಅದೇ ಹೇಳಿದ್ದು.
ಬಟ್ ನಂಗೆ ಅದು ಬೇಕಿತ್ತು. ಬಟ್ ನನ್ನ ಹತ್ರ ಡೀಪ್ ಇದ್ರದ್ದು ಇದು ಒಂಥರ ಏನು ಗೊತ್ತಾ, ಇದು ಗ್ಲೋ ಬಾಮ್. ಇದು ನೋಡು, ಗ್ಲೋ ಬಾಮ್ ಬರೋದೇ ಇದೇ ಥರ.
ಹಾಂ, ಈಗ ಗೊತ್ತಾಗ್ತಾ ಇದೆ.
ಗ್ಲೋ ಫೌಂಡೇಶನ್ನ ಬುಕ್ ಮಾಡಿದ್ದೆ ಆಯಿತಾ, ನಂಗೆ ಗೊತ್ತಿರಲಿಲ್ಲ. ಅಮಿತ್ ಚಿಕ್ಕಮಂಗ್ಳೂರಲ್ಲಿದ್ದಾರೆ ಆ್ಯಕ್ಚುಲಿ. ಅವ್ರು ನನಗೆ ಕಾಲ್ ಮಾಡಿ ಏನೆಲ್ಲ ಬುಕ್ ಮಾಡಿದ್ಯಾ ನೀನು ಅಂತಂದರು. ನಾನು ಏನು ಬುಕ್ ಮಾಡಿರಲಿಲ್ಲ, ಅವರೇ ಬುಕ್ ಮಾಡಿದ್ದು. ನಾನು ಅವರಿಗೆ ಹೇಳಿದ್ದು ಬುಕ್ ಮಾಡೋಕ್ಕೆ ಆಯಿತಾ. ಸೊ ಫೌಂಡೇಶನ್ದು ರೇ ರೇಟ್ ಬಂದ್ಕೊಂಡು four thousand three hundred something ಇದೆ ನಿಯರ್ಲಿ. ಅವರು ಅದ್ರ ಜೊತೆ ನನಗೆ ಗಿಫ್ಟ್ ಆಗಿಬಿಟ್ಟು ಅದಕ್ಕೆ ಆಫರ್ ಆಗಿ ಬಂದಿರೋದಾಯ್ತಾ. ಫೌಂಡೇಶನ್ ಯಾವ್ದಂತ ತೋರ್ಸಲ್ಲ. ಏ ನಾಲ್ಕು ಐಟಮ್ ಹ್ಞೂ ಬಂದಿದೆ ಅಲ್ಲ. ಪೌಡರು ಪ್ಲಸ್ ಇದೇನು ನೋಡೋಣ ಇರಿ, ನಂಗೆ ಗೊತ್ತಿಲ್ಲ. ಚಿಕ್ಕ ಚಿಕ್ಕದು ಕೊಟ್ಟಿದ್ದಾರೆ, ಪರವಾಗಿಲ್ಲ.
ಸಿರಮ್ ಅನ್ಸುತ್ತೇನೋ ಅದು.
ಸಿರಮ್ ಅಲ್ಲ, ನನ್ನ ಫೇವ್ರೆಟ್ ಪರ್ಫ್ಯೂಮ್.
ಸೆಂಟ.
ಇಷ್ಟೇ ಚಿಕ್ಕ ಪ್ಯಾಕೇಜಲ್ಲಿ ಕೊಟ್ಟಿದ್ದಾರೆ, ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇದು.
ಯಪ್ಪೋ,
ಸ್ಮೆಲ್ ನೋಡೋಣ ಪರ್ಫ್ಯೂಮ್ ಸಖತ್ತಾಗಿದೆ. ಸೊ ಒಂದು ಪರ್ಫ್ಯೂಮ್ ಕೊಟ್ಟಿದ್ದಾರೆ, ಚಿಕ್ಕದಾಗಿರೋ ಪ್ಯಾಕು. ಹಾಗೆ ಇದು ಸೂಪರ್ ಮ್ಯಾಚ್ ಲಿಪ್ಸ್ಟಿಕ್ ಕೊಟ್ಟಿದ್ದಾರೆ. ಪರವಾಗಿಲ್ಲ, ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ವರ್ತ್ it.
ಯಬ್ಬಾ, ಎಂತ ಕಲರ್!
ಎಂತ ಕಲರ್ ಕೊಟ್ಟಿದ್ದಾರೆ ನನಗೆ, ಅದು ಕೊಟ್ಟಿದ್ದಾರೆ. ನಾನು ಕಲರ್ ಯೂಸ್ ಮಾಡಲ್ಲ. ಮತ್ತೆ ಲಿಪ್ಸ್ಟಿಕ್ ಕೊಟ್ಟಿದ್ದಾರೆ. ಫೌಂಡೇಶನ್ ತೋರಿಸಲ್ಲ,
ಅಲ್ಲಿ ಓಪನ್ ಮಾಡ್ಬಿಟ್ಟು ಅದು ತೋರಿಸು, ಒಳಗಡೆ ತೋರಿಸು, ಹೆಸರು ತೋರಿಸ್ಬೇಡ.
ಅದರಲ್ಲಿ ಫುಲ್ ನೇಮ್ ಇರುತ್ತೆ, ಗೊತ್ತಾಗುತ್ತೆ ಮೇಕಪ್ ಆರ್ಟಿಸ್ಟಿಗೆ, ನೋ ಪ್ರಾಬ್ಲಮ್.
ಅದಿತ್ತ ನಿನ್ನ ಹತ್ರ?
ಸೊ ಇಷ್ಟು ಇಲ್ಲ ಇಲ್ಲ ಈ ಬ್ರ್ಯಾಂಡ್ ಇರಲಿಲ್ಲ ಆ್ಯಕ್ಚುಲಿ, ಇದು ಇರಲಿಲ್ಲ. ಈಗ ಸದ್ಯಕ್ಕೆ ನಾನು ಡೀಪ್ ಸ್ಕಿನ್ನಲ್ಲಿ ತರಿಸಿದ್ದೀನಿ ಇದನ್ನು. Three four thousand three hundred ಏನೋ ಇದೆ ಇದು ನಿಯರ್ಲಿ. ಹೌದು, Four thousand five hundred rupees ಇಷ್ಟು ಚಿಕ್ಕ ಫೌಂಡೇಶನ್ಗೆ. ಬಟ್ ಲಾಂಗ್ ಸ್ಟೇ ಹಾಗೆ ಹೈ ಕವರೇಜ್ ಮತ್ತು ಮ್ಯಾಟ್ ಪ್ಲಸ್ ಇದು ಏನು ಹೇಳ್ತಾರಲ್ಲ, ಸಖತ್ ಗ್ಲೋ ಆಗಿರುತ್ತೆ. ಗ್ಲೋ ಮೇಕಪ್ ಥರನೇ ಇರ್ಬೋದು, ಗ್ಲೋ ಫೌಂಡೇಶನ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಅದನ್ನು ಒಂದು ತರಿಸಿದೆ ನಾನು, ಡೀಪ್ ಸ್ಕಿನ್ನಿಗೆ ಮಿಸ್ ಮ್ಯಾಚ್ ಮಾಡಿ ಹಾಕೋಬೋದು ಅಂತ ಹೇಳ್ಕೊಂಡು. ಸೊ ಇದಾಗಿತ್ತು ನೈಕಾ ಪ್ರಾಡಕ್ಟ್. ಸೊ ಇನ್ನೊಂದೇನಾಗಿದೆ ಅಂದರೆ, ನಂದು ನಿನ್ನೆ ತರಿಸಿದ್ದು ಹೈಡ್ರೇಟಿಂಗ್ ಸ್ಪ್ರೇ ಇದೆ ಅಲ್ವಾ, ಅದ್ರ ಬಾಟಲ್ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದೆ. ಸೊ ಕಂಪ್ಲೇಂಟ್ ಮಾಡಿದ್ದೀವಿ, ಯಾಕಂದರೆ ಲಿಕ್ವಿಡ್ ಅಲ್ಲ, ರಿಟರ್ನ್ ಇಲ್ಲ ಅಲ್ವಾ. ಸೊ ಹಾಗಾಗಿ ಅಮಿತ್ ಕಂಪ್ಲೇಂಟ್ ಮಾಡಿದ್ದಾರೆ. ಟ್ವೆಂಟಿ ಸೆವೆಂತ್ ಅನ್ನೋಷ್ಟೊತ್ತಿಗೆ ಅವರು ರಿಪ್ಲೈ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು, ಒಂದು ವೇಳೆ ಎಲ್ಲಾದ್ರೂ ತಗೊಂಡಿಲ್ಲ ಅಂದರೆ ಮತ್ತೆ ಇನ್ನೇನು ಮಾಡ್ಲಿಕ್ಕಾಗಲ್ಲ, ಬಿಸಾಕೋದಿಕ್ಕಂತೂ ಕಂಪಲ್ಸರಿ ಆಗಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅದನ್ನ ಅಂತ ಅಂದರೆ, ಒಂದು ಸ್ಪ್ರೇ ಬಾಟಲ್ಗೆ ಅದನ್ನು ಶಿಫ್ಟ್ ಮಾಡ್ಕೊತೀನಿ ಅಷ್ಟೆ. ಸೊ ಏನಿಲ್ಲ, ಇಷ್ಟೇ. ಇದು ಈ ನೈಕಾದೊಂದು ತೋರ್ಸೋಣ ಅಂತ ಹೇಳಿ ಮಾಡಿದ್ದೆ. ಏನು ಪ್ರಾಡಕ್ಟ್ ಬಂದಿತ್ತು ಅಂತ ನನಗೆ ಸಖತ್ ಕ್ಯೂರಿಯಸ್ ಆಗಿದ್ದೆ ನಾನು, ಏನೇನು ಕಳಿಸಿದ್ದಾರೆ ಅಂತ ಹೇಳ್ಕೊಂಡು. ಸೊ ಹಾಗಾಗಿ ಪರವಾಗಿಲ್ಲ, ನಾನು ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಇಷ್ಟು ಕೊಟ್ಟಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ thank you Nykaa, thank you. So ಇವತ್ತಿನ ಪ್ರಮೋಷನ್ ಶೂಟ್ಗೆ ರೆಡಿ ಆಗಿದ್ದೀನಿ. ಇವರು ಸುಷ್ಮಿತಾ ಶೇಷಗಿರಿ ಅವ್ರು ಬರ್ತಾ ಇದ್ದಾರೆ, ಸುಷ್ಮಿತಾ ಶೇಷಗಿರಿ ಅಕ್ಕ ಬರ್ತಾ ಇದ್ದಾರೆ. ಸೊ ನೋಡ್ತಾ ಇರಬಹುದು, ಇವತ್ತು ಲೈಟಾಗಿ ಮೇಕಪ್ನ ಮಾಡೋಣ ಅಂತ ಇದ್ದೀನಿ, no makeup look. So ready ಮಾಡಿ ಇಟ್ಟಿದ್ದೀನಿ, ಬರ್ತಾ ಇದ್ದಾರೆ. ಸೊ ಬೈ ಟ್ವೆಲ್ ಇರ್ತೀನಿ ಅಂತ ಹೇಳಿದರು. ಸೊ ಇವತ್ತಿನ ದಿನ ಹೇಗಿರುತ್ತೆ ಏನು ಎಂತ ಅಂತ ಹೇಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಷ್ಟಾಗುತ್ತೆ ಅಷ್ಟು ವೀಡಿಯೋನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿ ಸರ್ಪ್ರೈಸಿಂಗ್ ಆಗಿತ್ತು ಸುಷ್ಮಿತಾ ಶೇಷಗಿರಿ ಅಕ್ಕನ ಜೊತೆ ಅಲ್ಲು ರಘು ಅಣ್ಣ ಕೂಡ ಬಂದಿದ್ದರು. ತುಂಬ ಖುಷಿ ಆಯಿತು. ಸೊ ತುಂಬ ಚೆನ್ನಾಗಿ ಮಾತಾಡಿದರು ಅಂತ ಹೇಳ್ಬೋದು. ಸೊ ಕೂತ್ಕೊಂಡಿದ್ದಿದ್ರು, ನಾನು ಸುಮ್ಮನೆ ಕೂತ್ಕೊಂಡಿರ್ತೀನಿ ಅಲ್ವಾ, ಏನಾದರೂ ಮಾಡಲಾ, ಏನಾದರೂ ಹೇಳಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಕೊಂಡು ಸಖತ್ ಸಪೋರ್ಟಿವ್ ಆಗಿ ಇದು ಮಾಡಿದರು. ಹಾಗೆ ಸುಷ್ಮಿತಾ ಶೇಷಗಿರಿ ಅಕ್ಕನಿಗೆ ವೀಡಿಯೋ ತೆಗಿಯೋಕ್ಕೆಲ್ಲ ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಏನಂತ ಈಗೋ ಆ ಥರ ಎಲ್ಲ ಏನೂ ಇರಲಿಲ್ಲ, ತುಂಬ ಕಾಮ್ ಆ್ಯಂಡ್ ಕೂಲಾಗಿದ್ದಿದ್ರು. ಯಾವ ಕಾರಣಕ್ಕೂ ಅರ್ಜೆಂಟ್ ಅರ್ಜೆಂಟ್ ಕೂಡ ಮಾಡಿರಲಿಲ್ಲ. ಕೂತ್ಕೊಂಡು ನೀಟಾಗಿ ಮೇಕಪ್ಪೆಲ್ಲ ಮಾಡಿಸ್ಕೊಂಡು ತುಂಬಾ ಸಪೋರ್ಟ್ ಮಾಡಿದರು ಅಂತ ಹೇಳ್ಬಹುದು. ತುಂಬಾ ಖುಷಿ ಆಯಿತು. ಸೊ ಹಾಗಾಗಿ ಅಕ್ಕನಿಗೆ ರೀಲ್ ಕೂಡ ಮಾಡ್ಕೊಡೋಕೆ ಹೇಳಿದ್ದೆ ನಾನು. ಸೊ ಫೋಟೋ ಕೂಡ ತಕ್ಕೊಡಿ ಅಕ್ಕ ನಿಮ್ಮ ಫೋನಲ್ಲೇ ಅಂತ ಹೇಳಿದ್ದೆ. ಸೊ ಅದನ್ನು ಕೂಡ ಮಾಡಿದರು. ಸೊ ತುಂಬಾ ಖುಷಿ ಆಯಿತು. Thank you ಇಬ್ಬರಿಗೂ.
ಇವತ್ತಿಂದು ಲಾಸ್ಟ್ ಪ್ರಮೋಷನ್ ಶೂಟ್ ಇತ್ತು. ಸೊ ಹಾಗಾಗಿ ಫೈನಲಿ ಮುಗಿಸಿದ್ದೀನಿ. ಸಖತ್ ಟಯರ್ಡ್ ಆಗಿದೆ ಅಂತ ಹೇಳ್ಬೋದು. ಬೆಳಿಗ್ಗೆ ಒಂದು ಟ್ವೆಲ್ ತರ್ಟಿ ಸ್ಟಾರ್ಟ್ ಮಾಡಿದ್ವಿ, ಒಂದು ತ್ರೀ ಟು ಫಾರ್ಟಿ ಫೈವ್ ಅನ್ನೋಷ್ಟೊತ್ತಿಗೆಲ್ಲ ಮುಗೀತು. ಹೇರು ಹಾಗೇನು ಮೇಕಪ್ ಲುಕ್ಕು ಹಾಗೆ ಸಾರಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸುಷ್ಮಿತಾ ಅಕ್ಕ ಕೂಡ ಸಖತ್ತಾಗಿ ಕೋಪ್ರೇಟ್ ಮಾಡಿದರು. ಸೊ ಇವತ್ತಿನ ದಿನ ಕೂಲಾಗಿ ಹೋಯಿತು ಅಂತ ಹೇಳ್ಬೋದು. ಸೊ ಎಸ್, ಇದಾಗಿತ್ತು ಮೊನ್ನೆ. ಹಾಗೆ ಮೊನ್ನೆದು ಮತ್ತು ಇವತ್ತಿಂದು ವೀಡಿಯೋನ ಕಂಟಿನ್ಯೂ ಮಾಡಿದ್ದೀನಿ ನಾನು ಆ್ಯಕ್ಚುಲಿ. ಸೊ ಇಷ್ಟಾಗಿತ್ತು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please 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 subscribe my YouTube channel. Thank you for watching.